ಆನೇಕಲ್ ಪುರಸಭೆ ಇಪ್ಪತ್ತೆರಡನೇ ವಾರ್ಡಿನ ಉಪಚುನಾವಣೆ ಫಲಿತಾಂಶ; ಬಿಜೆಪಿ ಅಭ್ಯರ್ಥಿ ಹರೀಶ್ ಭರ್ಜರಿ ಗೆಲುವು. ಭಾರಿ ಕುತೂಹಲ ಕೆರಳಿಸಿದ್ದ ಹಾಗೂ ಕಾಂಗ್ರೆಸ್ ಬಿಜೆಪಿ ಪಕ್ಷದ ನಡುವೆ ಜಿದ್ದಾಜಿದ್ದಿನ ಕಣದಲ್ಲಿ ಕಮಲ ಅರಳಿದೆ. ನವೆಂಬರ್ ಇಪ್ಪತ್ಮೂರರಂದು ನಡೆದಿದ್ದ ಸ್ಥಳೀಯ ಪುರಸಭೆ ಇಪ್ಪತ್ತೆರಡನೇ ವಾರ್ಡಿನ ಉಪಚುನಾವಣೆಯ ಫಲಿತಾಂಶ ನವೆಂಬರ್ ಇಪ್ಪತ್ತಾರರ ಮಂಗಳವಾರ ಮುಂಜಾನೆ ಪ್ರಕಟವಾಗಿತ್ತು. ಈ ಫಲಿತಾಂಶದಲ್ಲಿ ಬಿಜೆಪಿ ಅಭ್ಯರ್ಥಿ ಹರೀಶ್ ಅವರು ನೂರ ಮೂವತ್ತೆರಡು ಮತಗಳ ಭಾರಿ ಅಂತರದಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಮಂಗಳವಾರ ಮುಂಜಾನೆ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಡೆದ ಮತ ಎಣಿಕೆಯ ನಂತರ ಚುನಾವಣಾಧಿಕಾರಿ ಫಲಿತಾಂಶ ಘೋಷಿಸಿದ್ರು. ಬಿಜೆಪಿ ಅಭ್ಯರ್ಥಿ ಹರೀಶ್ ಅವರು ನೂರ ಮೂವತ್ತೆರಡು ಮತಗಳ ಭಾರಿ ಅಂತರದಲ್ಲಿ ಜಯಶಾಲಿಯಾಗಿದ್ದಾರೆ. ಇಪ್ಪತ್ತೆರಡನೇ ವಾರ್ಡಿನ ಹಿಂದಿನ ಸದಸ್ಯ ರವಿಯವರ ಅಕಾಲಿಕ ನಿಧನದಿಂದ ಉಪಚುನಾವಣೆ ನಡೆದಿತ್ತು. ಉಪಚುನಾವಣೆಯಲ್ಲಿ ಮೃತ ಸಹೋದರ ಮಹೇಶ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಬಿಜೆಪಿ ಅಭ್ಯರ್ಥಿ ಹರೀಶ್ ಅವರ ಮಧ್ಯೆ ನೇರ ಸ್ಪರ್ಧೆ ಏರ್ಪಟ್ಟಿತ್ತು. ವರದಿ: ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಹರೀಶ್ ರವರು ನೂರ ಅರವತ್ತಕ್ಕೂ ಹೆಚ್ಚು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ.
ఇస్తామండి, పోతాను పోతా పోతాను నేను పోతాను.
ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಕ್ರಿಯ ಕಾರ್ಯಕರ್ತ ಹಾಗೂ ಒಬ್ಬ ಕಾರ್ಯಕರ್ತರನ್ನು ಇವತ್ತು ಇಪ್ಪತ್ತೆರಡನೇ ವಾರ್ಡಿನ ಜನತೆ ಗೆಲುವನ್ನು ತಂದುಕೊಟ್ಟಿದ್ದಾರೆ.
నేత్రెడ్డి ఇంటెనక.
ಈ ಒಂದು ಸಂದರ್ಭದಲ್ಲಿ ಇಪ್ಪತ್ತೆರಡನೇ ವಾರ್ಡಿನ ಎಲ್ಲ ಮತದಾನ ಬಂಧುಗಳಿಗೂ ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರಿಗೂ ನಾನು ಅಧ್ಯಕ್ಷನಾಗಿ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಚಂದಾಪುರದಲ್ಲಿ ಸಹ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚಿನ ಮತಗಳಿಂದ ಇವತ್ತು ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ಬಿ ಬಿ ರಾಜಣ್ಣ ಇರ್ಬೋದು ಹಾಗೂ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪ್ರಮುಖ ಮುಖಂಡರು ಸಹ ಹೆಚ್ಚಿನ ಶ್ರಮ ವಹಿಸಿ ಅಲ್ಲಿ ಸಹ ಎಲ್ಲ ಕಾರ್ಯಕರ್ತ ಬಂಧುಗಳು, ಮತದಾರರು ಹೆಚ್ಚಿನ ಮತವನ್ನು ಚಲಾಯಿಸಿ ಅಲ್ಲಿ ಸಹ ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ಪಕ್ಷದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೇನೆ.
ಇಪ್ಪತ್ತು ಎರಡನೇ ವಾರ್ಡ್ನಲ್ಲಿ ಇವತ್ತಿನ ಫಲಿತಾಂಶ ಬಂದಿದೆ. ಅಭೂತಪೂರ್ವ ನೂರ ಅರವತ್ತು ಮತಗಳಿಂದ ಒಂದು ಗೆಲ್ ಗೆಲ್ಲಿಸಿದ್ದೀವಿ. ನಮ್ಮ ಕಾರ್ಯಕರ್ತರ ಒಗ್ಗೂಟ, ಅವರು ಮಾಡಿದಿರತಕ್ಕಂಥ ಕಾರ್ಯ, ಇದು ನಿರ್ವಹಣೆ ಬಗ್ಗೆ ಎಲ್ಲರಿಗೂ ಒಂದು ಒಗ್ಗಟ್ಟಿನಿಂದ ಅದನ್ನು ಕೆಲಸ ಮಾಡಿ ಗೆದ್ದು ಗೆದ್ದುಕೊಂಡಿದ್ದೀವಿ. ಅದು ಎಲ್ಲರೂ ಇದ್ರ ಕಾರ್ಯಕರ್ತರಿಗೂ ಮುಖಂಡರಿಗೂ ನಾರಾಯಣ ಸರ್ ಮಾರ್ಗದರ್ಶನದಲ್ಲಿ ಈಗ ರೂಪರೇಷೆ ಮಾಡಿದರು. ಕಾಂಗ್ರೆಸ್ ಅವರು ಆಪರೇಷನ್ ಮಾಡೋಕೆ ಹೋಗಿದ್ದರು. ಅದೇ ರೀತಿ ಬಿ ಜೆ ಪಿಯವರು ಅದನ್ನು ಬ್ಲಾಸ್ಟ್ ಮಾಡಿ ಇವತ್ತು ಬಿ ಜೆ ಪಿ ತಂದಿದ್ದಾರೆ. ನಾವು ಎಲ್ಲ ಕಾರ್ಯಕರ್ತರ ಬಂಧುಗಳಿಗೂ ಅನಂತರಂತ ಅಭಿನಂದನೆ ತಿಳಿಸ್ತಾ ಇದ್ವಿ. ಅದೇ ರೀತಿ ಚಂದಾಪುರದ ಸಹ ಇವತ್ತು ನಾವು ಗೆದ್ದು ಬಂದಿದ್ದೀವಿ. ಅಲ್ಲಿರೋ ನಾಯಕರಿಗೂ ಮತ ಮತ ಬಾಂಧವರು ಎಲ್ಲರಿಗೂ ಅನಂತರ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀವಿ.
ನಮ್ಮ ಆನೇಕಲ್ ತಾಲೂಕಿನ ಆನೇಕಲ್ ಮತ್ತು ಚಂದಾಪುರ ಪುರಸಭೆ ವ್ಯಾಪ್ತಿಯ ಉಪ ಉಪಚುನಾವಣೆಗಳು ಏನು ನಡೀತಿದೆ, ಚಂದಾಪುರದಲ್ಲೂ ಸಹ ರೂಪಶ್ರೀ ಅನಿಲ್ ರವರು ವಿಜಯರ ವಿಜಯಶೀಲರಾಗಿದ್ದಾರೆ. ಆನೇಕಲ್ರಲ್ಲಿ ಹರೀಶ್ ಅವರು ಸಹ ತುಂಬ ಹೆಚ್ಚಿನ ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ, ಏನಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ತಾಲೂಕಿನಲ್ಲಿ ಮತ್ತೊಮ್ಮೆ ಕುಡಿದೇ ಅಳೆಯಲಿದೆ ಅಂತ ಹೇಳ್ತಾ, ಈ ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಲೀಡ ಓ E V E V M machine కదా. ಹಾಂ అవును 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 ಹಾಂ ಸರ್ ಹಾಂ ಸರ್, ಏನು ಈ ದಿನ ನಮ್ಮ ಆನೇಕಲ್ ತಾಲೂಕು ಹೆಬ್ ಹೆಬ್ಗೋಡಿ ಹಾಗೂ ಚಂದಾಪುರ, ಆನೇಕಲ್ಲು ಈ ಮೂರು ಉಪಚುನಾವಣೆಗಳು ಫಲಿತಾಂಶ ಇವತ್ತು ಪ್ರಕಟ ಆಗಿದೆ. ಅದರಲ್ಲಿ ಚಂದಾಪುರ ಮತ್ತು ಆನೇಕಲ್ಲು ದಿಗ್ವಿಜಯವನ್ನು ಬಾರಿಸಿದ್ದೀವಿ. ಹೆಬ್ಗೋಡಿ ಕಾರಣಾಂತರಗಳಿಂದ ಅಲ್ಲಿ ಸಮನ್ವಯ ಸಮನ್ವಯ ಕೊರತೆಯಿಂದ ಸ್ವ ಸ್ವತಂತ್ರ ಸೋತಿದ್ದಾರೆ. ಹಾಗೂ ಮುನ್ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಎಲೆಕ್ಷನ್ನು ನಡೆಸಿದ್ರೆ ಅವರಿಗೆ ಉತ್ತಮ ಫಲಿತಾಂಶ, ಕ್ಯಾಂಡಿಡೇಟ್ಗೆ ಉತ್ತಮ ಫಲಿತಾಂಶ ಸಿಗುತ್ತೆ ಅನ್ನೋದು ಇದು ಮುನ್ ಮುನ್ ಮುನ್ಸೂಚನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಅಭೂತಪೂರ್ವ ಗೆಲುವು ಸಾಧಿಸಿದ್ರ, ಏನ್ ಹೇಳ್ತೀರಾ?
ಹೇಳಿ. ಇದು ಟೋಟ್ಲಾಗಿ ಹೇಳಬೇಕು ಅಂದರೆ ಬಿ ಜೆ ಪಿ ಗೆಲುವು ಅಂತ ಹೇಳ್ತೀನಿ. ನಮ್ಮ ನಾರಾಯಣ ಸ್ವಾಮಣ್ಣವ್ರು, ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಣ್ಣವ್ರು ಗೆಲುವು ಅಂತ ಹೇಳ್ತೀನಿ. ಎಲ್ಲ ಬಿ ಜೆ ಪಿ ಸದಸ್ಯರಿಗೂ ಮತ್ತು ನಾಯಕರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇಪ್ಪತ್ತೆರಡನೇ ವಾರ್ಡು ಮತದಾರರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ನಮ್ಮ ನಾಯಕರು ಎಲ್ಲ ಒಗ್ಗೂಡ್ಕೊಂಡು ಪ್ರತಿಯೊಬ್ಬರೂ ಶ್ರಮಪಟ್ಟು ಗೆಲ್ಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಥರ ಗೆಲುವು ಸಾಧಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಪರ್ಧೆ ಇತ್ತು, ಜಿದ್ದಾಜಿದ್ದಿ ಸ್ಪರ್ಧೆ ಇತ್ತು.
ಹೌದು ಸರ್, ಸ್ಪರ್ ಸ್ಪರ್ಧೆ ಇತ್ತು, ಆದರೂ ನಮ್ಮ ಅಭ್ಯರ್ಥಿ ಒಳ್ಳೆಯ ವ್ಯಕ್ತಿ, ಎಲ್ಲರೂ ಮತ ಹಾಕಿ ಆಶೀರ್ವಾದ ಮಾಡಿದ್ದಾರೆ, ಅವ್ರು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ಮುಂದೆ ಹೇಗೆ ಮೂಲಭೂತ ಸೌಕರ್ಯ, ವಾರ್ಡ್ ಅಭಿವೃದ್ಧಿಗೆ ಯಾವ ತರ ಸ್ಪಂದಿಸ್ತೀರಾ?
ಆದಷ್ಟು ಪ್ರಯತ್ನ ಪಟ್ಟು ಕೆಲಸ ಮಾಡ್ತೀವಿ ಸರ್. ಹೌದು, ಕೆಲಸ ಮಾಡ್ತೀವಿ. ನಮ್ಮ ಕೇಂದ್ರ ಸಚಿವರು ಜೊತೆಯಲ್ಲಿರ್ತಾರೆ, ನಮ್ಮ ನಾಯಕರೆಲ್ಲ ಜೊತೆಯಲ್ಲಿರ್ತಾರೆ. ಆನೇಕಲ್ಲಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್. Thank you.